ಬಂಧುಗಳೇ ನಮಸ್ತೆ, Janara Suddi YouTube ಚಾನೆಲ್ಗೆ ಸ್ವಾಗತ. ಗುಹೆಯೊಳಗೆ ಮಣ್ಣಲ್ಲಿದ್ದ ದೇವರ ಚಮತ್ಕಾರದ ಬಗ್ಗೆ ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ಸಂಪೂರ್ಣ ನೋಡಿ. ನೂರಾರು ವರ್ಷಗಳಿಂದ ಗುಹೆಯೊಳಗೆ ಮಣ್ಣಲ್ಲಿದ್ದ ಬಾಲವೀರಾಂಜನೇಯ ಸ್ವಾಮಿಯ ಇತಿಹಾಸ ಯಾರಿಗೂ ತಿಳಿಯದು. ಗ್ರಾಮದ ಜನರು ಮಣ್ಣಲ್ಲಿದ್ದ ಶ್ರೀ ಬಾಲಶ್ರೀ ವೀರಾಂಜನೇಯ ಸ್ವಾಮಿಯ ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ ಮತ್ತು ಇತ್ತೀಚೆಗೆ ಈ ಸ್ವಾಮಿಯ ದೊಡ್ಡ ಮಂದಿರ ನಿರ್ಮಾಣ ಮಾಡಿದ್ದಾರೆ.
ಚಂದ್ರಶೇಖರ್ ಪೂಜಾರ್ ಅಂತೇಳಿ. ನಾವು ಸಣ್ಣರಿದ್ದಾಗಲಿಂದಲೂ ಒಂದು ಗುಹೆ ಒಳಗಡೆ ಇದ್ದಾಗಲಿಂದಲೂ ಪೂಜೆ ನಡೆಸ್ಕೊಂಡು ಬರ್ತಾನೆ ಇದ್ದೀವಿ. ಇದನ್ನು ಮಣ್ಣಲ್ಲಿ ಹೂತಿರೋದು ಅದು ಯಾರಿಗೂ ಇದುವರೆಗೂ ಆ ಇತಿಹಾಸ ಯಾರಿಗೂ ಗೊತ್ತೇ ಇಲ್ಲ. ಎಷ್ಟೋ ಜನಕ್ಕೆ ಅಜ್ಜ ಅಜ್ಜಿಗೆಲ್ಲ ಕೇಳಿದ್ರು ಇದ್ರ ಇತಿಹಾಸ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಈ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಎಲ್ಲಿದೆ ಅಂದರೆ ದಾವಣಗೆರೆಯಿಂದ 23 ಕಿಲೋಮೀಟರ್ ದೂರದಲ್ಲಿರುವ ಹೊಸಳ್ಳಿ ಗ್ರಾಮದ ಹೊರವಲಯದಲ್ಲಿ ಭವ್ಯವಾಗಿ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಸ್ವಾಮಿಯ ಚಮತ್ಕಾರ ತಿಳಿದು ದಾವಣಗೆರೆ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಯ ಭಕ್ತರು ಈ ವೀರಾಂಜನೇಯ ಸ್ವಾಮಿಯ ಮಂದಿರಕ್ಕೆ ಬರುತ್ತಿದ್ದಾರೆ. ಗ್ರಾಮದ ನಿವಾಸಿ ಚಂದ್ರಶೇಖರ್ ಪೂಜಾರಿ ಹಾಗೂ ಕುಟುಂಬದವರು ನಿತ್ಯ ಪೂಜೆ ಮಾಡುತ್ತಿದ್ದಾರೆ.
ನಮ್ಮ ಹೆಸರು ರುದ್ರೇಶ್ ಅಂತ, ಇಲ್ಲೇ ಪಕ್ಕದ ಹಳ್ಳಿಯವ್ರನವರು. ನಾವೀಗ ಬರಕಚ್ಚಿಗೆ ಒಂದು 5-6 ವರ್ಷ ಆಯಿತು ಇಲ್ಲಿ ಬರಕಚ್ಚಿ. ಇನ್ನು ನಾವು ಬರಕಚ್ಚಿದ್ಕಿಂತ ಮುಂಚೆ ಇದ್ದೀನಿ ಏನೇ ಇದ್ದಿಲ್ಲ, ಇನ್ನು ಬರೀ ದೇವಸ್ಥಾನ ಇತ್ತು. ನಾವು ಈಗ 5-6 ವರ್ಷದಿಂದ ಬರಕತ್ತೀವಿ. ಏನು ನಾವು ಏನೇನು ಅನ್ಕೊಂಡಿವೋ ಅದೆಲ್ಲ ಆಗೈತೆ. ಎಲ್ಲರೂ ನಮಗೆ ನಮ್ಮ ಮನಸ್ಸಿನ ಪ್ರಕಾರ ಎಲ್ಲ ಒಳ್ಳೇದೇ ಆಗೈತೆ. ಮತ್ತು ನಾವು ಏನು ಕೇಳ್ತೀವೋ ಅದು ಒಂದು 5 ನಿಮಿಷದೊಳಗಡೆನೆ ಹೂ ಪತ್ರೆಗೆ ಉತ್ತರ ಹೇಳ್ಬಿಡ್ತೈತಿ. ಇಲ್ಲ ಆಗುತ್ತೆ, ಇಲ್ಲ ಆಗಲ್ಲ ಅಂತಂದು ಹೇಳ್ಬಿಡ್ತೈತಿ. ಯಾರು ಬಂದು ಕೇಳಿದ್ರು ಅದು ಏನು ಇರ್ತೈತೆ ಇದ್ದಿದ್ದು ಇದ್ದಂಗೆ ಹೇಳ್ತೈತೆ. ಅಕ್ಕದಂದ್ರೆ ಅಕ್ಕತಿ, ಆಗಲ್ಲ ಅಂದ್ರೆ ಆಗಲ್ಲ. ಆಲ್ಮೋಸ್ಟ್ ನಮ್ಮ ಪ್ರಕಾರ ಈಗ ಭಾಳ ಒಳ್ಳೇದಾಗೈತಿ. ಇಲ್ಲಿ ಒಂದು ಮಹಿಮೆ ಒಂದು 5-6 ವರ್ಷದಿಂದ ಪಬ್ಲಿಕ್ ಆಗಿರೋದು. ಇದು ಮುಂಚೆ ಇದ್ದೇನು ಐತೆ, ಆದರೂ ಅದನ್ನ ಯಾರು ಜನಕ್ಕೆ ಅಷ್ಟು ಪಬ್ಲಿಸಿಟಿ ಇದ್ದಿಲ್ಲ. ಇತ್ತೀಚೆಗೆ ಭಾಳ ಪಬ್ಲಿಸಿಟಿ ಆಗೈತಿ.
ಬಂದಂಥ ಭಕ್ತರು ತಮ್ಮ ಕಷ್ಟಗಳನ್ನು ಭಕ್ತಿಯಿಂದ ದೇವರ ಮುಂದೆ ಬೇಡಿಕೊಂಡರೆ ಹೂವಿನ ಅಪ್ಪಣೆ ಆಗುತ್ತೆ. ಅದೇ ರೀತಿ ಆರೋಗ್ಯ ಸಮಸ್ಯೆ, ದಂಪತಿಗಳಿಗೆ ಮಕ್ಕಳೇ ಆಗದೇ ಇರುವುದು, ಉದ್ಯೋಗ ಸಮಸ್ಯೆ, ಇನ್ನೂ ಹತ್ತಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಮತ್ತು ಮಾಟ, ಮದ್ದು, ರೋಗ ರುಜಿನಿ, ಅಪಘಾತ ಇನ್ನಿತರೆ ತೊಂದರೆಯಲ್ಲಿ ಜನರು ಸಿಲುಕಿಕೊಂಡಿದ್ದರೆ ದೇವರ ಜಲಾಭಿಷೇಕ 5 ವಾರ ಸಿಂಪಡಿಸಿದರೆ ಸಾಕು, ಸಮಸ್ಯೆ ನಿವಾರಣೆ ಆಗುತ್ತೆ.
ಆರೋಗ್ಯ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಾನೇ ಇದೆ ಇದುವರೆಗೂ. ಎಷ್ಟೋ ಜನಕ್ಕೆ ಅವರು ಕಾಲಿಲ್ಲ ಕೈಯಿಲ್ಲ ನೋವು ಅಂತ ಹೇಳ್ಕೊಂಡು ಬಂದಿರೋರು, ಆ ವಾಕರ್ ಹಿಡ್ಕೊಂಡು ಬಂದಿರೋ ಮನುಷ್ಯ ಆ ವಾಕರ್ ಬಿಸಾಕಿ ನಾರ್ಮಲ್ ಸ್ಟೇಜಿಗೆ ಬಂದಿದ್ದಾರೆ. ಅದನ್ನು ಅವರು ಹೇಳಿದ್ದಾರೆ. ಆಮೇಲೆ ಎಷ್ಟೋ ಜನ ಟೆನ್ಷನ್ ಮಾಡ್ಕೊಂಡು ಬಂದಿರೋ ಜನಗಳು ಇಲ್ಲಿ ಬಂದು ಸ್ವಾಮಿ ಪೂಜೆ ಮಾಡಿಕೊಂಡು ನಾರ್ಮಲ್ ಆಗಿದ್ದಾರೆ.
ಈ ಮೂರ್ತಿಯನ್ನು ಕದಿಯಲು ಬಂದಂಥವರು ಸಹ ದೇವರ ಪವಾಡ ಕಂಡು ಭಯಭೀತರಾಗಿ ಓಡಿ ಹೋಗಿದ್ದಾರೆ. ಈ ಬಾಲವೀರಾಂಜನೇಯ ಸ್ವಾಮಿಯ ಪವಾಡಕ್ಕೆ ದಿನದಿನಕ್ಕೂ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ಬರ್ತಾ ಇದೆ. ಬಂದ ಭಕ್ತರಿಗೆ ಕೈ ಬಿಡದೆ ಬೆಳಕನ್ನ ಈ ಸ್ವಾಮಿ ನೀಡುತ್ತಿದ್ದಾರೆ.
ಇದರಲ್ಲಿ ವಿಶೇಷತೆ ಏನಂದರೆ, ನಮ್ಮ ಭಾರತ ದೇಶದಲ್ಲಿ ಅಪರೂಪವಾಗಿರುವಂಥ ಒಂದು ಆ ಪ್ರಸನ್ನ ವೀರಾಂಜನೇಯ ಸ್ವಾಮಿ, ಇದರಲ್ಲಿ ಬಾಲದಲ್ಲಿ ಸುದರ್ಶನ ಚಕ್ರ ಇದೆ, ಬಾಲದಲ್ಲಿ ಗಂಟೆ ಇದೆ, ಸೂರ್ಯ ಚಂದ್ರ ಚಕ್ರ ಮೂರು ಇದೆ ಇದರಲ್ಲಿ. ಈ ಸ್ವಾಮಿ ಸಂಚಾರ ನಡೆಸ್ತಾ ಇರ್ತೈತಿ, ಸಂಚಾರ ನಡೆಸ್ತಾ ಇರ್ತೈತಿ. ಇದನ್ನು ಕೆಲವರು ಎಷ್ಟೋ ಒಂದು 15-16 ಕಿಲೋಮೀಟರ್ ದೂರದಿಂದ ಒಂದು ಹಳ್ಳಿ ಜನ ಬಂದು ಇದನ್ನು ಎತ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಅದು ಹೇಗೆ ಗೊತ್ತಾಯ್ತಂದ್ರೆ ನನಗೆ ಹೇಳಿದ್ರು ಅವರು, ಸುಮಾರು ಇಲ್ಲೇ ದೂರದಲ್ಲಿ ಇದ್ರಂತೆ. ಆ ಬರೋ ಟೈಮಿಗೆ 3 ದಿನ ಡಿಸೈಡ್ ಮಾಡಿ ಒಂದು ದಿನ ಟ್ಯಾಕ್ಟ್ರಿ ತೊಗೊಂಬಂದಿದ್ದಾರೆ. ಆ ಬರೋ ಟೈಮಿಗೆ ಈ ಸ್ವಾಮಿ ಪದ್ಮಾಸನದಲ್ಲಿ ಕೂತಿದ್ರಂತೆ, ಬಿಳಿ ದೋತ್ರ ಉಟ್ಕೊಂಡು ಪದ್ಮಾಸನದಲ್ಲೇ ಕೂತಿದ್ರಂತೆ. ಆ ಕೂತಿರ್ಬೇಕಾದ್ರೆ ಇವರು ಯಾರು ಈ ಮನುಷ್ಯ ಅಂತ ಬಂದಿದ್ದಾರೆ. ಬಂದು ನೋಡಿದರೆ ಅವರು ಗುಹೆ ಒಳಗಡೆ ಹೊರಟೋಗ್ಬಿಟ್ಟಿದ್ದಾರೆ. ಬ್ಯಾಟ್ರಿ ಬಿಟ್ಟು ನೋಡಿದ್ದಾರೆ. ಆ ಬ್ಯಾಟ್ರಿ ಬಿಟ್ಟು ನೋಡಿದ್ರು ಅವ್ರಿಗೆ ಏನು ಕಂಡಿಲ್ಲ ಆ ಸ್ವಾಮಿ. ಅವ್ರಿಗೆ ಚಳಿ ಜ್ವರ ಬಂತಂತ ಅವ್ರು ಬಂದು ನನಗೆ ಹೇಳಿದ್ರು, ಗುರುಗಳೇ ಈ ಸ್ಥಾನ ಭಾಳ ಪುಣ್ಯ ಸ್ಥಾನ ಇದು, ನಾವು ಎತ್ಲಿಕ್ಕೆ ಬಂದಿದ್ವಿ, ನಮ್ಮೂರಿಗೆ ತಗೊಂಡು ಹೋಗ್ಲಿಕ್ಕೆ ಬಂದಿದ್ವಿ, ಇದು ಹೊಲದಲ್ಲಿರೋದಿದ್ದು, ಊರಿಂದ ದೂರದಲ್ಲಿದೆ, ಊರಿಂದ 1 ಕಿಲೋಮೀಟರ್ ದೂರದಲ್ಲಿ ಹೊಲದಲ್ಲಿ ಇರುವಂಥ ಆಂಜನೇಯ, ಪ್ರಸನ್ನ ವೀರಾಂಜನೇಯ ಸ್ವಾಮಿ. ಆವಾಗ ಅವ್ರು ಬಿಟ್ಟು ಹೋದ್ರಂತ. ಅವ್ರು ಬಿಟ್ಟು ಹೋದ್ಮೇಲೆ ನನಗೆ ಹೇಳಿದ್ರು, ಈ ರೀತಿ ಆಯಿತು, ನಮಗೆ ಸ್ವಾಮಿ ಕಾಣ್ತು ಅಂತೇಳಿ. ನಾವು 2013ರಲ್ಲಿ ಕಟ್ಸಿದ್ವಿ. ಇದು ಸುಮಾರು 700 ವರ್ಷ ಇತಿಹಾಸ ಇರುವಂಥ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಬೇಡ್ಕೊಂಡು ಅವ್ರಿಗೆ ಏನು ಇಷ್ಟಾರ್ಥಗಳು ಏನೇನು ಬೇಡಿರ್ತಾರೋ ಅವೆಲ್ಲ ಇಷ್ಟಾರ್ಥಗಳು ನೆರವೇರ್ತಾನೂ ಹೋಗ್ತಾ ಇದೆ. ಅವ್ರ ಮನೇಲಿ ಏನೇ ಇರಲಿ, ಏನೋ ನಡೆಸಿರಲಿ, ಬ್ಲ್ಯಾಕ್ ಮ್ಯಾಜಿಕ್ ಇರಲಿ, ಏನೇ ಇರಲಿ, ಅವ್ರ ಕಷ್ಟಗಳು ಪರಿಹಾರ ಆಗ್ತಾನೆ ಇದೆ. ಆಮೇಲೆ ಅವರಿಗೆ ಈ ಮಕ್ಕಳಾಗ್ಲಿಲ್ದರೆ ಮಕ್ಕಳ ಭಾಗ್ಯ ಕೊಟ್ಟಿದ್ದಾನೆ, ಕಲ್ಯಾಣ ಭಾಗ್ಯ ಕೊಟ್ಟಿದ್ದಾರೆ ಅವರಿಗೆ, ಅವ್ರ ಇಷ್ಟಾರ್ಥಗಳು ನೆರವೇರಿಸ್ತಾರೆ. ಮಕ್ಕಳ ವಿದ್ಯಾಭ್ಯಾಸ ಅದು ಆಗಿದೆ. ಕೆಲವರು MD seat, ಕೆಲವರು MD seat ಬಂದು ಇಲ್ಲಿ ಸರ್ಟಿಫಿಕೇಟ್ ಇಟ್ಟು ಪೂಜೆ ಮಾಡ್ಕೊಂಡು ಹೋಗಿ ನಂತರ MD seat ಸಿಕ್ಕಿದೆ. ಅವರೇ ಡೆಲ್ಲಿ ಏಮ್ಸ್ನಲ್ಲಿ MD ಮಾಡ್ತಾ ಇದ್ದಾರೆ. ಅವರು ಒಂದು ದಿನ ಬಂದು ಪಾದಯಾತ್ರೆ ಮಾಡ್ಕೊಂಬಂದು, ದಾವಣಗೆರೆಯಿಂದ ಪಾದಯಾತ್ರೆ ಮಾಡ್ಕೊಂಬಂದು ದಾಸೋಹ ನಡೆಸ್ಬೇಕಂತ ಅವರಿದ್ದಾರೆ ಅವರು. ಆಮೇಲೆ ಕೆಲವೊಬ್ರು ಕೆಲವು ಕಂಪ್ನಿಗಳಲ್ಲಿ, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ನನಗೆ ಬೇಕು ಅಂತ ಬೇಡ್ಕೊಂಡು ಹೋಗಿದ್ದಾರೆ ಹುಡುಗರು ಜಾಬಿಗೆ, ಅದು ಆಗಿದೆ, ಅವರು ಸಿದ್ಧಿ ಆಗಿದೆ. ಒಬ್ಬ ಮೂಗು ಹುಡುಗಿ ಬಂದು ಈ ನೀರು ಹಾಕ್ಸ್ಕೊಂಡ್ಮೇಲೆ ಸಂಜೆ ಹೋಗಿ ಮನೇಲಿ ಮಾತಾಡಿದೆ ಅದನ್ನು. ಆಮೇಲೆ ಈ ಸೊಂಟ ಇಲ್ಲ, ಕಾಲು ನೋವು ಅಂತ ಅಳ್ಕೊಂತ ಬಂದಿರೋ ಮನುಷ್ಯ ಒಂದು 3 ವಾರ ಅಥವಾ 5 ವಾರ ಅಥವಾ 9 ವಾರದಲ್ಲಿ ನೀರು ಹಾಕ್ಸ್ಕೊಂಡು ಹೋದ್ರೆ ನಾರ್ಮಲಿಗೆ ಬಂದು ಆಲ್ ಇಂಡಿಯಾ ಟೂರ್ ಮಾಡ್ಕೊಂಡ್ ಬಂದಿದ್ದಾರೆ. ಇಷ್ಟೆಲ್ಲ ನಡೀತಾ ಇದೆ.